ಇತರರ ನಡವಳಿಕೆಯಿಂದ ನಮಗೆ ನಿರಾಸೆಯಾದಾಗ ಅಥವಾ ನೋವಾದಾಗ ಅದನ್ನ ಕಂಟ್ರೋಲ್ ಮಾಡೋಕೆ ನಾವು ಎಷ್ಟು ಎನರ್ಜಿ ಹಾಕ್ತೀವಿ ಅಲ್ವಾ? ಯೋಚನೆ ಮಾಡಿ ನೋಡಿ, ನಮ್ಮ ಫ್ರೆಂಡ್ಸ್ ಗ್ಯಾಂಗ್ ನಮ್ಮನ್ನ ಬಿಟ್ಟು ಒಂದು ಪಾರ್ಟಿಗೆ ಹೋಗಿದ್ದಾರೆ ಅಂತ ಗೊತ್ತಾದಾಗ ನಮ್ಮ ತಲೆಯಲ್ಲಿ ಏನೆಲ್ಲ ಓಡುತ್ತೆ? ಯಾಕೆ ನನ್ನ ಕರೀಲಿಲ್ಲ? ನಾನೇನಾದ್ರೂ ತಪ್ಪು ಮಾಡಿದ್ನಾ? ಬಹುಶಃ ಅವ್ರಿಗೆ ನಾನಂದ್ರೆ ಇಷ್ಟ ಇಲ್ವೇನೋ? ಈ ಯೋಚನೆಗಳು ನಮ್ಮನ್ನ ದಿನಗಟ್ಲೆ ಕಾಡಬಹುದು.
ಹೌದು ಹೌದು, ಆ ಯೋಚನಾ ಚಕ್ರದಲ್ಲಿ ಸಿಕ್ಕಾಕೊಳ್ಳೋದು ತುಂಬಾ ಸುಲಭ. ನಾವು ತಕ್ಷಣ ಅದನ್ನ ಸರಿ ಮಾಡೋಕೆ, ಕಾರಣ ಹುಡುಕೋಕೆ ಅಥವಾ ಆ ಫ್ರೆಂಡ್ಸ್ಗೆ ಕಾಲ್ ಮಾಡಿ ಕೇಳೋಕ್ ಹೋಗ್ತೀವಿ. ನಮ್ಮ ಗಮನವೆಲ್ಲ ಅವರ ನಡವಳಿಕೆಯನ್ನ ಅರ್ಥ ಮಾಡ್ಕೊಳ್ಳೋದು ಮತ್ತೆ ಅದನ್ನ ಬದಲಾಯಿಸೋದ್ರ ಮೇಲೆಯೇ ಇರುತ್ತೆ.
ಹೌದು, ಸಂಗಾತಿ ಸರಿಯಾಗಿ ಮಾತಾಡದಿದ್ದಾಗಲೂ ಇದೇ ಆಗೋದು, ಅಥವಾ ಆಫೀಸಲ್ಲಿ ನಮ್ಮ ಕೆಲ್ಸದ ಕ್ರೆಡಿಟ್ ಬೇರೆಯವರು ತಗೊಂಡಾಗ್ಲೂ ಅಷ್ಟೇ.
ನಾವೊಂದು ರೀತಿ ಭಾವನಾತ್ಮಕ ಪತ್ತೆದಾರರಾಗ್ಬಿಡ್ತೀವಿ.
ನಿಖರವಾಗಿ. ಆ ಪತ್ತೆದಾರಿ ಕೆಲ್ಸದಲ್ಲಿ ನಮ್ಮ ಟೈಮ್, ಎನರ್ಜಿ, ಮನಃಶಾಂತಿ ಎಲ್ಲನೂ ಖರ್ಚಾಗುತ್ತೆ. ಇವತ್ತಿನ ನಮ್ಮ ಚರ್ಚೆ ಇದೇ ಪ್ರಾಬ್ಲಮ್ಗೆ ಒಂದು ಸರಳ ಆದ್ರೆ ತುಂಬಾ ಆಳವಾದ ಪರಿಹಾರ ಕೊಡುತ್ತೆ. ನಾವು Mel Robbins ಅವರ "Let Them Theory", ಅಂದ್ರೆ ಅವರನ್ನು ಅವರ ಪಾಡಿಗೆ ಬಿಡಿ ಸಿದ್ಧಾಂತದ ಬಗ್ಗೆ ಆಳವಾಗಿ ಮಾತಾಡೋಣ.
ಹೌದು, ಇದು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ವೈರಲ್ ಆಗಿದೆ. ಆದರೆ ಇದರ ನಿಜವಾದ ಶಕ್ತಿ ಆ ಮೂರು ಪದಗಳಿಗಿಂತ ಆಚೆ ಇದೆ. ಇದರ ಉದ್ದೇಶ ಬರೀ ಸುಮ್ನಿರೋದು ಅಥವಾ ಸೋಲೊಪ್ಕೊಳ್ಳೋದಲ್ಲ. ಬದಲಾಗಿ ನಾವು ಕಂಟ್ರೋಲ್ ಮಾಡಲಾಗದ ವಿಷಯಗಳ ಮೇಲಿನ ಹಿಡಿತವನ್ನ ಬಿಟ್ಟು ಆ ಶಕ್ತಿಯನ್ನ ನಮ್ಗಾಗಿ ನಮ್ಗಾಗಿ ವಾಪಸ್ ಪಡ್ಕೊಳ್ಳೋದು ಹೇಗೆ ಅಂತ ಅರ್ಥ ಮಾಡ್ಕೊಳ್ಳೋದು. ಇದೊಂದು ವಾಸ್ತವವನ್ನ ಒಪ್ಕೊಳ್ಳೋ ಕಲೆ.
ಸರಿ, ಹಾಗಾದ್ರೆ ಈ ವಿಷಯವನ್ನು ಈಗ ಬಿಡಿಸಿ ನೋಡೋಣ. Let them, ಈ ಸಿದ್ಧಾಂತದ ಮೂಲಭೂತ ಐಡಿಯಾ ಏನು?
ಇದರ ಮೂಲಭೂತ ಐಡಿಯಾ ತುಂಬಾ ಸಿಂಪಲ್. ಯಾರಾದರೂ ನಮಗೆ ಇಷ್ಟ ಆಗದೇ ಇರೋ ರೀತಿ ನಡ್ಕೊಂಡಾಗ ನಾವು ಅವರನ್ನ ಬದಲಾಯಿಸೋಕೆ, ಬುದ್ಧಿ ಹೇಳೋಕೆ ಅಥವಾ ಅದನ್ನೇ ವಿಶ್ಲೇಷಣೆ ಮಾಡ್ತಾ ಕೂರೋ ಬದಲು ನಮ್ಮ ಮನಸ್ಸಿನಲ್ಲೇ ನಿಧಾನವಾಗಿ ಅವರನ್ನ ಅವರ ಪಾಡಿಗೆ ಬಿಡಿ ಅಂತ ಹೇಳ್ಕೊಳ್ಳೋದು.
ಅಂದ್ರೆ?
ಅದನ್ನ ಗಮನಿಸೋಣ, ಅಷ್ಟೇ.
ಉದಾಹರಣೆಗೆ, ನಮ್ಮನ್ನ ಪಾರ್ಟಿಗೆ ಕರೆಯದ ಆ ಸ್ನೇಹಿತರ ವಿಷಯವನ್ನೇ ತಗೊಳ್ಳೋಣ. Let them ಅಂದ್ರೆ ಅವರು ನನ್ನ ಕರೀಲಿಲ್ಲ, ಹೋಗ್ಲಿ ಬಿಡು, ಅವ್ರ ಪಾರ್ಟಿ ಮಾಡ್ಲಿ, ಹೀಗೆ ಅನ್ಕೋಬೇಕಾ?
ಹೌದು, ಆದ್ರೆ ಅದರ ಮುಂದಿನ ಸ್ಟೆಪ್ ಕೂಡ ಇದೆ. ಅವರನ್ನು ಅವರ ಪಾಡಿಗೆ ಬಿಡಿ. ಅವರು ನನ್ನನ್ನ ಕರೆದಿರಲು ನಿರ್ಧಾರ ಮಾಡಿದರೆ ಓಕೆ, ಅದು ಅವರ ಆಯ್ಕೆ. ಈ ಮಾಹಿತಿಯಿಂದ ನಾನೇನ್ ಕಲಿಬಹುದು ಅಂತ ನಮ್ಮ ಗಮನವನ್ನ ನಮ್ಮ ಕಡೆಗೆ ತಿರುಗಿಸ್ಕೊಳ್ಳೋದು.
ಓ.
ಇದು ಕೋಪ ಅಥವಾ ಹತಾಶೆಯಿಂದ ರಿಯಾಕ್ಟ್ ಮಾಡೋ ಬದಲು ಮಾಹಿತಿಯನ್ನ ಕಲೆಕ್ಟ್ ಮಾಡೋ ಒಂದು ಪ್ರೋಸೆಸ್. ಜನರು ತಮ್ಮ ಕೆಲಸಗಳ ಮೂಲಕ ಅವರು ಯಾರು ಅಂತ ನಮಗೆ ತೋರಿಸ್ತಾನೆ ಇರ್ತಾರೆ. ನಾವು ಅದನ್ನ ಸುಮ್ಮನೆ ಕೇಳಿಸ್ಕೋಬೇಕು ಅಷ್ಟೇ.
ಇದು ಕೇಳೋಕೆ ಸಿಂಪಲ್ ಅನ್ಸಿದ್ರೂ ಆಚರಣೆಗೆ ತರೋದು ಕಷ್ಟ ಅಲ್ವಾ? ಯಾಕಂದ್ರೆ ನಮ್ಮೊಳಗಿನ ಆ ನೋವು ಸುಮ್ನೆ ಇರೋಕೆ ಬಿಡಲ್ಲ.
ಖಂಡಿತ ಕಷ್ಟ. ಅದಕ್ಕೆ ಇದು ಒಂದು ಅಭ್ಯಾಸ.
ಈ ಸಿದ್ಧಾಂತ ಯಾಕೆ ವರ್ಕ್ ಆಗುತ್ತಂದ್ರೆ, ನಮ್ಮ ಹೆಚ್ಚಿನ ಮೆಂಟಲ್ ಸ್ಟ್ರೆಸ್ ಬರೋದೇ ವಾಸ್ತವದ ಜೊತೆ ನಾವು ಮಾಡೋ ಹೋರಾಟದಿಂದ.
ಅವ್ರು ಹೀಗೆ ಮಾಡಬಾರ್ದಿತ್ತು.
ಹೌದು, ಇದು ನ್ಯಾಯ ಅಲ್ಲ, ನಾನು ಇದಕ್ಕೆ ಅರ್ಹಳಲ್ಲ, ಈ ಯೋಚನೆಗಳೇ ನಮ್ಮನ್ನು ಸುಡೋದು. Let them ಅಂತ ತಕ್ಷಣ ನಾವು ಆ ಹೋರಾಟವನ್ನ ನಿಲ್ಲಿಸ್ತೀವಿ. ತಕ್ಷಣ ನಮ್ಮ ನರ್ವಸ್ ಸಿಸ್ಟಮ್ ಒಂಥರ ಕೂಲ್ ಡೌನ್ ಆಗುತ್ತೆ.
ಅಂದ್ರೆ ನಾವು ಪರಿಸ್ಥಿತಿಯನ್ನ ಒಪ್ಪಿಕೊಳ್ತಿದೀವಿ, ಆದ್ರೆ ಅದನ್ನ ಅನುಮೋದಿಸ್ತಿಲ್ಲ.
ನಿಖರವಾಗಿ ಅದೇ ಪಾಯಿಂಟ್. ಒಪ್ಪಿಕೊಳ್ಳೋದಕ್ಕೂ ಅನುಮೋದಿಸೋದಕ್ಕೂ ದೊಡ್ಡ ವ್ಯತ್ಯಾಸ ಇದೆ. ಮಳೆ ಬರ್ತಿದೆ ಅಂತ ಒಪ್ಪಿಕೊಳ್ಳೋದಕ್ಕೂ ಮಳೆ ಬಂದಿದ್ದಕ್ಕೆ ನಮಗೆ ಖುಷಿಯಾಗಿದೆ ಅನ್ನೋದಕ್ಕೂ ವ್ಯತ್ಯಾಸ ಇದೆಯಲ್ವಾ? ಹಾಗೇನೆ.
ಹೌದು.
ಅವರ ನಡವಳಿಕೆ ಒಂದು ವಾಸ್ತವ. ಅದನ್ನ ಒಪ್ಕೊಂಡಾಗ ನಮ್ಮ ಮುಂದಿನ ಹೆಜ್ಜೆ ಏನೋ ಅನ್ನೋದರ ಬಗ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ.
ಸರಿ, ಆದ್ರೆ ಇಲ್ಲೊಂದು ದೊಡ್ಡ ಕನ್ಫ್ಯೂಷನ್ ಬರಬಹುದು. ಅವರ ಪಾಡಿಗೆ ಬಿಡಿ ಅನ್ನೋದು ಏನಾದ್ರೂ ಮಾಡ್ಕೊಳ್ಳಿ ಅನ್ನೋ ಉದಾಸೀನತೆಯ ಥರ ಅಥವಾ ನಮ್ಮನ್ನ ನಾವು ರಕ್ಷಿಸ್ಕೊಳ್ದೆ ಸುಮ್ನಿರೋ ಥರ ಕೇಳಿಸ್ಬಹುದು. ಇದು ನಮ್ಮನ್ನ ತುಳಿಯಲು ಬೇರೆಯವರಿಗೆ ಅವಕಾಶ ಕೊಟ್ಟ ಹಾಗೆ ಆಗಲ್ವಾ?
ಇದು ಅತ್ಯಂತ ಪ್ರಮುಖವಾದ ಪ್ರಶ್ನೆ ಮತ್ತೆ ಈ ಸಿದ್ಧಾಂತದ ಬಗ್ಗೆ ಇರೋ ಅತಿ ದೊಡ್ಡ ತಪ್ಪು ತಿಳುವಳಿಕೆ ಕೂಡ ಹೌದು. Let them ಅಂದ್ರೆ ಅಗೌರವವನ್ನ ಸಹಿಸ್ಕೊಳ್ಳಿ ಅಂತ ಖಂಡಿತ ಅಲ್ಲ. ಬದಲಾಗಿ ಇದು ಹೆಲ್ದಿ ಬೌಂಡ್ರೀಸ್, ಅಂದ್ರೆ ಆರೋಗ್ಯಕರ ಗಡಿಗಳನ್ನ ಸ್ಥಾಪಿಸೋದ್ರ ಬಗ್ಗೆ.
ನಿಯಂತ್ರಣ ಅಂದ್ರೆ ಕಂಟ್ರೋಲ್ ಮತ್ತೆ ಗಡಿಗಳು, ಬೌಂಡ್ರೀಸ್, ಇದರ ನಡುವಿನ ವ್ಯತ್ಯಾಸವನ್ನ ಸ್ವಲ್ಪ ವಿವರಿಸಬಹುದಾ?
ಖಂಡಿತ. ಕಂಟ್ರೋಲ್ ಅಂದ್ರೆ ನೀನು ನನ್ನ ಜೊತೆ ಹೀಗೆ ಮಾತಾಡಬೇಕು ಅಂತ ಇನ್ನೊಬ್ಬರ ಮೇಲೆ ಒತ್ತಡ ಹಾಕೋದು. ಇದು ಅವರ ನಡವಳಿಕೆಯನ್ನ ಬದಲಾಯಿಸೋ ಪ್ರಯತ್ನ. ಆದರೆ ಗಡಿ ಅಂದ್ರೆ ನೀವು ನನ್ನ ಜೊತೆ ಅಗೌರವದಿಂದ ಮಾತಾಡಿದ್ರೆ ನಾನು ಈ ಸಂಭಾಷಣೆಯಿಂದ ಹೊರನಡೀತೇನೆ ಅಂತ ನಮ್ಮ ಕ್ರಿಯೆಯನ್ನ ನಾವು ನಿರ್ಧರಿಸೋದು. ನೋಡಿ, ಇಲ್ಲಿ ನಾವು ಅವರನ್ನ ಬದಲಾಯಿಸೋಕ್ ಹೋಗ್ತಿಲ್ಲ. ಅವರ ನಡವಳಿಕೆಗೆ ನಮ್ಮ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಾವು ಡಿಸೈಡ್ ಮಾಡ್ತಿದ್ದೀವಿ.
ಓಕೆ, ಇದು ತುಂಬಾ ಸ್ಪಷ್ಟವಾಗಿದೆ. Let them ಅಂದ್ರೆ ಅವರು ಅಗೌರವದಿಂದ ಮಾತಾಡ್ಲಿ, ಆದ್ರೆ ನಾನದನ್ನ ಸಹಿಸಲ್ಲ, ನಾನು ದೂರ ಸರಿತೀನಿ. ಇದು ನಿಷ್ಕ್ರಿಯತೆ ಅಲ್ಲ, ಬದಲಿಗೆ ಬಹಳ ಶಕ್ತಿಯುತವಾದ ಒಂದು ನಿಲುವು.
ಹೌದು ಹೌದು. ಅವರನ್ನು ಅವರ ಪಾಡಿಗೆ ಇರಲು ಬಿಡಿ, ಆದರೆ ನೀವು ನೀವಾಗಿರಿ. ಅಂದ್ರೆ ಅವರ ನಡವಳಿಕೆ ನಿಮ್ಮ ಮೌಲ್ಯಗಳಿಗೆ ಸರಿ ಹೊಂದಲ್ಲ ಅಂದ್ರೆ ಅವರನ್ನ ಬದಲಾಯಿಸೋಕೆ ಹೋರಾಡೋ ಬದಲು ನಿಮ್ಮನ್ನ ನೀವು ಆ ಪರಿಸ್ಥಿತಿಯಿಂದ ರಕ್ಷಿಸ್ಕೊಳ್ಳಿ. ಇದುವೇ ನಿಜವಾದ ಆತ್ಮಗೌರವ.
ಈ ಸಿದ್ಧಾಂತವನ್ನ ಅಳವಡಿಸ್ಕೊಂಡ್ರೆ ನಮ್ಮಲ್ಲಿ ಒಂದು ರೀತಿ ಭಾವನಾತ್ಮಕ ಸ್ವಾತಂತ್ರ್ಯ ಬರುತ್ತೆ ಅಂತ ಹೇಳಲಾಗುತ್ತೆ. ಮೂಲಗಳ ಪ್ರಕಾರ ನಮ್ಮಲ್ಲಿ ನಾಲ್ಕು ಪ್ರಮುಖ ಬದಲಾವಣೆಗಳು ಆಗುತ್ತೆ. ಇವುಗಳನ್ನ ಒಂದೊಂದಾಗಿ ಆಳವಾಗಿ ಚರ್ಚಿಸೋಣ. ಮೊದಲನೆಯದು, ನಾವು ವಿಷಯಗಳನ್ನ ವೈಯಕ್ತಿಕವಾಗಿ ತಗೊಳ್ಳೋದನ್ನ ನಿಲ್ಲಿಸ್ತೀವಿ.
ಹೌದು, ಇದು ಅತಿ ದೊಡ್ಡ ಬದಲಾವಣೆ. ಹೆಚ್ಚಿನ ಟೈಮ್ ಬೇರೆಯವರ ನಡವಳಿಕೆಗೂ ನಮಗೂ ನೇರ ಸಂಬಂಧವೇ ಇರಲ್ಲ. ಅದು ಅವರ ಭಯ, ಅವರ ಅಭದ್ರತೆ, ಅವರ ಹಿಂದಿನ ಅನುಭವಗಳ ಒಂದು ಪ್ರತಿಫಲನ ಅಷ್ಟೇ.
ಉದಾಹರಣೆಗೆ?
ಈಗ ಆಫೀಸಲ್ಲಿ ನಿಮ್ಮ ಕೊಲೀಗ್ ನಿಮ್ಮ ಮೇಲೆ ಕೂಗಾಡಿದ್ರೆ ಅದು ನಿಮ್ಮ ತಪ್ಪಿಂದಲೇ ಆಗ್ಬೇಕು ಅಂತ ಏನಿಲ್ಲ. ಬಹುಶಃ ಅವರು ಮನೇಲಿ ಜಗಳ ಮಾಡಿ ಬಂದಿರ್ಬೋದು ಅಥವಾ ಬಾಸ್ನಿಂದ ಪ್ರೆಷರ್ನಲ್ಲಿರ್ಬೋದು. Let them ಅಂದ್ಕೊಂಡಾಗ, ಓ, ಅವರು ಈಗ ಒತ್ತಡದಲ್ಲಿದ್ದಾರೆ, ಇದು ಅವರ ಸಮಸ್ಯೆ, ನನ್ನದಲ್ಲ ಅಂತ ಒಂದು ಇಮೋಷನಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕ್ಕಾಗತ್ತೆ.
ಇದು ನಮ್ಮ ಮೇಲಿನ ಭಾರ ಇಳಿಸಿದ್ದ ಹಾಗೆ. ಸರಿ, ಎರಡನೆಯದಾಗಿ ನಾವು ಜನರ ನಿಜವಾದ ಬಣ್ಣವನ್ನ ಸ್ಪಷ್ಟವಾಗಿ ನೋಡಕ್ಕೆ ಕಲಿತೀವಿ ಅಂತಾರೆ. ಆದ್ರೆ ಇದು ನಮ್ಮನ್ನ ಸ್ವಲ್ಪ ಸಿನಿಕಲ್, ಅಂದ್ರೆ ಎಲ್ಲರನ್ನೂ ಅನುಮಾನದಿಂದ ನೋಡೋ ಹಾಗೆ ಮಾಡಲ್ವಾ?
ಕುತೂಹಲಕಾರಿ ಪ್ರಶ್ನೆ. ಇಲ್ಲಿ ನಿಜವಾದ ಬಣ್ಣ ಅಂದ್ರೆ ಕೆಟ್ಟದ್ದನ್ನೇ ನೋಡೋದು ಅಂತಲ್ಲ, ಬದಲಿಗೆ ವಾಸ್ತವವನ್ನೇ ನೋಡೋದು. ಜನರು ತಾವು ಯಾರು ಅಂತ ತಮ್ಮ ಮಾತುಗಳಿಗಿಂತ ಹೆಚ್ಚಾಗಿ ಕೆಲಸಗಳ ಮೂಲಕ ತೋರಿಸ್ತಾರೆ. ನಾವು ಅವರನ್ನ ಬದಲಾಯಿಸೋ ಪ್ರಯತ್ನ ನಿಲ್ಲಿಸಿದಾಗ ಅವರ ನಡವಳಿಕೆಯ ಪ್ಯಾಟರ್ನ್ಸು ನಮಗೆ ಕ್ಲಿಯರಾಗಿ ಕಾಣಿಸುತ್ತೆ. ಒಬ್ಬ ಫ್ರೆಂಡ್ ಪದೇ ಪದೇ ಲಾಸ್ಟ್ ಮಿನಿಟ್ನಲ್ಲಿ ಪ್ಲಾನ್ ಕ್ಯಾನ್ಸಲ್ ಮಾಡ್ತಿದ್ರೆ ನಾವು ಅವರಿಗೆ ನಿನಗೆ ಜವಾಬ್ದಾರಿಯೇ ಇಲ್ಲ ಅಂತ ಬೈಯೋ ಬದಲು, ಓಹೋ, ಇವರು ಅಷ್ಟೊಂದು ನಂಬಿಕಸ್ಥರಲ್ಲ ಅನ್ನೋ ಮಾಹಿತಿಯನ್ನ ಸ್ವೀಕರಿಸ್ತೀವಿ. ಇದು ಸಿನಿಕತನ ಅಲ್ಲ, ಇದು ಸ್ಪಷ್ಟತೆ. ಈ ಸ್ಪಷ್ಟತೆ ಇಟ್ಕೊಂಡು ಮುಂದಿನ ಸಾರಿ ಅವರ ಜೊತೆ ಇಂಪಾರ್ಟೆಂಟ್ ಪ್ಲಾನ್ ಮಾಡಬೇಕಾ ಬೇಡವಾ ಅಂತ ನಾವು ನಿರ್ಧಾರ ಮಾಡ್ಬೋದು.
ಸರಿ, ಇದು ತೀರ್ಪು ಕೊಡೋದಕ್ಕಿಂತ ಹೆಚ್ಚಾಗಿ ಮಾಹಿತಿಯನ್ನ ಗಮನಿಸೋದು. ಮೂರನೆಯದು, ನನ್ನ ಪ್ರಕಾರ ಬಹಳ ಮುಖ್ಯವಾದದ್ದು, ನಾವು ನಮ್ಮ ಭಾವನಾತ್ಮಕ ಶಕ್ತಿಯನ್ನ ಉಳಿಸ್ತೀವಿ.
ಖಂಡಿತ.
ನಮ್ಮ ಆರಂಭದ ಉದಾಹರಣೆಗೆ ಬಂದ್ರೆ, ಪಾರ್ಟಿಗೆ ಕರೆದ ಸ್ನೇಹಿತನ ಬಗ್ಗೆ ವಾರಗಟ್ಲೆ ಯೋಚಿಸೋ ಬದಲು ಆ ಎನರ್ಜಿಯನ್ನ ನಮಗಾಗಿ ಉಳಿಸ್ಕೋಬಹುದು.
ಖಂಡಿತ. ಓವರ್ ಥಿಂಕಿಂಗ್, ಯಾರನ್ನು ಚೇಸ್ ಮಾಡೋದು ಅಥವಾ ಜನರನ್ನು ಸರಿಪಡಿಸೋಕೆ ಟ್ರೈ ಮಾಡೋದು, ಇವೆಲ್ಲ ಅಪಾರವಾದ ಮಾನಸಿಕ ಶಕ್ತಿಯನ್ನು ತಗೊಳ್ಳುತ್ತೆ. ಅದೊಂದು ಫುಲ್ ಟೈಮ್ ಕೆಲ್ಸದ ಥರ. Let them ಅಂದಾಗ ನಾವು ಆ ಕೆಲಸಕ್ಕೆ ರಾಜೀನಾಮೆ ಕೊಡ್ತೀವಿ.
ಆ ಉಳಿದ ಶಕ್ತಿಯನ್ನ ನಮ್ಮ ಆರೋಗ್ಯ, ನಮ್ಮ ಗುರಿಗಳು ಅಥವಾ ನಮ್ಮನ್ನ ನಿಜವಾಗ್ಲೂ ಗೌರವಿಸೋ ಜನರ ಮೇಲೆ ಇನ್ವೆಸ್ಟ್ ಮಾಡಬಹುದು.
ಹೌದು.
ಮತ್ತು ನಾಲ್ಕನೇದು, ನಾವು ನಮ್ಮ ಸ್ವಗೌರವವನ್ನ ಮರಳಿ ಕಂಡ್ಕೊಳ್ತೀವಿ. ಇದು ಹೇಗೆ ಸಾಧ್ಯ?
ಯಾವಾಗ ನಾವು ಅರ್ಧಂಬರ್ಧ ಪ್ರೀತಿ, ಗಮನ ಮತ್ತೆ ಪ್ರಯತ್ನಗಳಿಗೆ ಒಪ್ಕೊಳ್ಳೋದನ್ನ ನಿಲ್ಲಿಸ್ತೀವೋ ಆಗ ನಮ್ಮ ಮೌಲ್ಯವನ್ನು ನಾವೇ ಹೆಚ್ಚಿಸ್ಕೊಂಡ ಹಾಗೆ. ಸಂಬಂಧದಲ್ಲಿರಲು ರೆಡಿ ಇಲ್ಲದ ವ್ಯಕ್ತಿಯನ್ನ ನೀನು ಬದಲಾಗ್ಲೇಬೇಕು ಅಂತ ಒತ್ತಾಯಿಸೋ ಬದಲು, ಸರಿ, ನೀನು ಸಿದ್ಧವಿಲ್ಲ, ನಿನ್ನನ್ನು ನಿನ್ನ ಪಾಡಿಗೆ ಬಿಡ್ತೇನೆ, ಆದರೆ ನನಗೊಂದು ಕಮಿಟೆಡ್ ಸಂಬಂಧ ಬೇಕು, ಹಾಗಾಗಿ ನಾನು ಮುಂದೆ ಸಾಗ್ತೇನೆ ಅಂತ ಹೇಳೋದು ಸೆಲ್ಫ್ ರೆಸ್ಪೆಕ್ಟ್.
ಹೌದು.
ಮತ್ತೆ ಇರೋಕೆ ಬಯಸಲ್ವೋ ಅವರನ್ನ ಹಿಡಿದಿಟ್ಕೊಳ್ಳೋಕೆ ಪ್ರಯತ್ನಿಸದಿರೋದೇ ನಮಗೆ ನಾವು ಕೊಡೋ ಅತಿ ದೊಡ್ಡ ಗೌರವ.
ನೀವ್ ಹೇಳಿದ್ದು ಸರಿ. ನಮ್ಮ ಸ್ವಗೌರವ ಬೇರೆಯವರ ಅಪ್ರೂವಲ್ ಮೇಲೆ ಡಿಪೆಂಡ್ ಆಗಿಲ್ಲ, ಬದಲಿಗೆ ನಮ್ಮದೇ ಬೌಂಡ್ರೀಸ್ನ ನಾವು ಎಷ್ಟು ಗೌರವಿಸ್ತೀವಿ ಅನ್ನೋದ್ರ ಮೇಲೆ ನಿಂತಿದೆ.
ಹಾಗಾದ್ರೆ ನಮ್ಮ ದೈನಂದಿನ ಜೀವನದಲ್ಲಿ, ಅದರಲ್ಲೂ ಕಠಿಣ ಸಂದರ್ಭಗಳಲ್ಲಿ ಇದನ್ನ ಹೇಗೆ ಅಪ್ಲೈ ಮಾಡೋದು? ಉದಾಹರಣೆಗೆ ವರ್ಕ್ ಪ್ಲೇಸ್. ನಮ್ಮ ಬಾಸ್ ನಮ್ಮನ್ನ ಮೈಕ್ರೋ ಮ್ಯಾನೇಜ್ ಮಾಡ್ತಿದ್ರೆ ಅವರನ್ನ ಅವ್ರ ಪಾಡಿಗೆ ಬಿಡೋದು ಹೇಗೆ? ಅದು ನಮ್ಮ ಕೆರಿಯರ್ ಮೇಲೆ ಪರಿಣಾಮ ಬೀರಬಹುದಲ್ವಾ?
ಬಹಳ ಪ್ರಾಕ್ಟಿಕಲ್ ಆದ ಪ್ರಶ್ನೆ ಇದು. ಕೆಲಸದ ಜಾಗದಲ್ಲಿ ಇದರ ಅಪ್ಲಿಕೇಶನ್ ಸ್ವಲ್ಪ ಬೇರೆ. ಇಲ್ಲಿ let them ಅಂದ್ರೆ ಎಲ್ಲವನ್ನೂ ಸುಮ್ಮನೆ ಸಹಿಸ್ಕೊಳ್ಳೋದು ಅಂತಲ್ಲ. ನಿಮ್ಮ ಬಾಸ್ ಮೈಕ್ರೋ ಮ್ಯಾನೇಜ್ ಮಾಡ್ತಿದ್ರೆ ನೀವು ಅವರನ್ನ ಬದಲಾಯಿಸೋಕಾಗಲ್ಲ. Let them be a micro manager. ಅವರನ್ನು ಅವರ ಪಾಡಿಗೆ ಮೈಕ್ರೋ ಮ್ಯಾನೇಜ್ ಮಾಡಲು ಬಿಡಿ. ಆದರೆ ನಿಮ್ಮ ಗಮನವನ್ನ ನೀವು ಕಂಟ್ರೋಲ್ ಮಾಡಬಹುದಾದ ವಿಷಯಗಳ ಮೇಲೆ ಫೋಕಸ್ ಮಾಡಿ.
ಅಂದ್ರೆ?
ನಿಮ್ಮ ಕೆಲಸದ ಕ್ವಾಲಿಟಿ, ನೀವು ರಿಪೋರ್ಟ್ಸ್ ಕಳಿಸುವ ಟೈಮ್, ನಿಮ್ಮ ಕಮ್ಯುನಿಕೇಷನ್ನ ಕ್ಲಾರಿಟಿ, ಇದರ ಮೇಲೆ. ನೀವು ಅವರ ಪ್ರತಿಯೊಂದು ಇನ್ಸ್ಟ್ರಕ್ಷನ್ಗೂ ರಿಯಾಕ್ಟ್ ಮಾಡೋ ಬದಲು ನಿಮ್ಮ ಕೆಲಸವನ್ನ ನೀಟಾಗಿ ಮಾಡಿ. ನಿಧಾನವಾಗಿ ನಿಮ್ಮ ಪರ್ಫಾರ್ಮೆನ್ಸೇ ಅವರಿಗೆ ನಿಮ್ಮ ಮೇಲೆ ನಂಬಿಕೆ ಬರೋ ಹಾಗೆ ಮಾಡ್ಬೋದು. ಅಥವಾ ಪರಿಸ್ಥಿತಿ ಸರಿ ಹೋಗ್ಲಿಲ್ಲ ಅಂದ್ರೆ ಈ ಮಾಹಿತಿಯನ್ನ ಬಳಸಿ ಬೇರೆ ಟೀಮ್ಗೆ ಅಥವಾ ಕಂಪನಿಗೆ ಹೋಗೋ ನಿರ್ಧಾರ ತಗೋಬೋದು. ಇಲ್ಲೂ ಅಷ್ಟೇ, ಅವರನ್ನ ಬದಲಾಯಿಸೋ ಬದಲು ನಮ್ಮ ಪ್ರತಿಕ್ರಿಯೆ ಮತ್ತೆ ನಿರ್ಧಾರದ ಮೇಲೆ ನಾವು ಹಿಡಿತ ಸಾಧಿಸ್ತೀವಿ.
ಇದು ಇನ್ನೂ ಕಠಿಣವಾದ ಸಂಬಂಧಗಳಲ್ಲಿ, ಉದಾಹರಣೆಗೆ ಪೋಷಕರು ಮತ್ತು ಮಕ್ಕಳ ನಡುವೆ ಹೇಗೆ ಕೆಲಸ ಮಾಡುತ್ತೆ? ಪೋಷಕರು ತಮ್ಮ ಮಕ್ಕಳನ್ನ ಅವರ ಪಾಡಿಗೆ ಬಿಡಲು ಸಾಧ್ಯವೇ? ಅದು ಬೇಜವಾಬ್ದಾರಿತನ ಅನಿಸಲ್ವಾ?
ಇದು ಈ ಸಿದ್ಧಾಂತದ ಅತ್ಯಂತ ಸೂಕ್ಷ್ಮವಾದ ಭಾಗ. ಇಲ್ಲಿ let them ಅನ್ನೋ ಪದದ ಅರ್ಥ ಬದಲಾಗುತ್ತೆ. ಇದು ಕೈ ಬಿಡು ಅಂತಲ್ಲ, ಬದಲಿಗೆ ಫಲಿತಾಂಶದ ಮೇಲಿನ ಹಿಡಿತವನ್ನು ಬಿಡು ಅಂತ.
ಓಕೆ.
ನೀವು ನಿಮ್ಮ ಮಗುವಿಗೆ ಓದಲು ಹೆಲ್ಪ್ ಮಾಡ್ಬೋದು, ಒಳ್ಳೆ ವಾತಾವರಣ ಕೊಡ್ಬೋದು, ಪ್ರೋತ್ಸಾಹಿಸ್ಬೋದು. ಆದರೆ ಕೊನೆಗೆ ಪರೀಕ್ಷೆ ಬರೆಯಬೇಕಾದವರು ಅವರೇ. ನೀವು ಅವರನ್ನ ಪರೀಕ್ಷೆಯಲ್ಲಿ ಪಾಸ್ ಮಾಡ್ಸಕ್ಕಾಗಲ್ಲ.
ಹೌದು.
Let them ಅಂದ್ರೆ ನಾನು ನನ್ನ ಜವಾಬ್ದಾರಿಯನ್ನ ಮಾಡಿದ್ದೀನಿ, ಈಗ ರಿಸಲ್ಟನ್ನ ಅವರ ಪ್ರಯತ್ನಕ್ಕೆ ಬಿಡ್ತೀನಿ ಅಂತ ನಂಬೋದು. ಇದೊಂದು ಪ್ರೀತಿಯಿಂದಲೇ ಇರೋ ಅಲಿಪ್ತತೆ.
ಡಿಟ್ಯಾಚ್ಮೆಂಟ್.
ಹೌದು. ಮಕ್ಕಳನ್ನ ತಪ್ಪು ಮಾಡೋಕೆ ಬಿಡೋದು, ಅದರಿಂದ ಕಲಿಯೋಕೆ ಅವಕಾಶ ಕೊಡೋದು ಕೂಡ ಇದರದ್ದೇ ಭಾಗ. ಒತ್ತಾಯ ಮತ್ತೆ ಕಂಟ್ರೋಲ್ ಬದಲು ಸಪೋರ್ಟ್ ಮತ್ತೆ ಗೈಡೆನ್ಸ್ ಮೇಲೆ ಗಮನ ಕೊಡೋದು.
ಹಾಗಾದರೆ ಇದು ಪ್ರತಿಯೊಂದು ಸಂಬಂಧಕ್ಕೂ ಅದರದೇ ಆದ ರೀತಿಯಲ್ಲಿ ಅನ್ವಯ ಆಗುತ್ತೆ. ಒತ್ತಾಯಿಸೋದನ್ನ ನಿಲ್ಲಿಸಿ ಪ್ರಭಾವ ಬೀರಲು ಪ್ರಯತ್ನಿಸೋದು.
ಹೌದು, ಒತ್ತಾಯವು ಪ್ರತಿರೋಧವನ್ನ ಹುಟ್ಟುಹಾಕುತ್ತೆ, ಪ್ರಭಾವವು ಆಯ್ಕೆಯನ್ನ ನೀಡುತ್ತೆ. Let them ನಮ್ಗೆ ಆ ಪ್ರಭಾವಶಾಲಿಯಾಗೋ ದಾರಿಯನ್ನ ತೋರಿಸುತ್ತೆ.
ಈ ಚರ್ಚೆಯುದ್ದಕ್ಕೂ ನಾವು ಇತರರನ್ನ ಅವರ ಪಾಡಿಗೆ ಬಿಡೋದ್ರ ಬಗ್ಗೆ ಮಾತಾಡಿದ್ವಿ. ಆದ್ರೆ ಇದರ ಒಂದು ಅನಿರೀಕ್ಷಿತ ಮತ್ತು ಸುಂದರವಾದ ಫಲಿತಾಂಶ ಇದೆ ಅಂತ ಮೂಲಗಳು ಹೇಳುತ್ತೆ. ನಾವು ಇತರರ ಬಗ್ಗೆ ಚಿಂತೆ ಮಾಡೋದನ್ನ ನಿಲ್ಲಿಸಿದಾಗ ನಮ್ಮ ಗಮನ ಸಹಜವಾಗಿಯೇ ನಮ್ಮ ಮೇಲೆ ಫೋಕಸ್ ಆಗುತ್ತೆ.
ಖಂಡಿತ. ಆಗ ನಾವು ನಮ್ಮನ್ನೇ ಕೇಳ್ಕೊಳ್ಳೋಕೆ ಶುರು ಮಾಡ್ತೀವಿ. ನನಗೆ ನಿಜವಾಗ್ಲೂ ಏನು ಬೇಕು? ಯಾವ್ದು ನನಗೆ ಶಾಂತಿ ಕೊಡುತ್ತೆ? ಯಾವ ತರಹದ ಜನ ನನ್ನ ಜೀವನದಲ್ಲಿರಬೇಕು? ಯಾವುದು ನನ್ನ ಎನರ್ಜಿಯನ್ನ ಡ್ರೈನ್ ಮಾಡುತ್ತೆ? ಬೇರೆಯವರ ಡ್ರಾಮಾಗಳಿಂದ ಹೊರಬಂದಾಗ ನಮ್ಮ ಸ್ವಂತ ಜೀವನದ ಕಥೆಯನ್ನ ಬರೆಯಕ್ಕೆ ನಮಗೆ ಅವಕಾಶ ಸಿಗುತ್ತೆ.
ನಾನು ಈ ಎರಡೂ ವಿಷಯಗಳನ್ನು ಹೀಗೆ ಜೋಡಿಸಿ ಯೋಚಿಸಿರ್ಲಿಲ್ಲ.
ನಾವು ಇತರರಿಗೆ ಕೊಡುವ ಸಹನೆಯನ್ನ ನಮಗೆ ಕೊಡೋಕೆ ಮರ್ತು ಬಿಡ್ತೀವಿ. ಇದು ಬಹುಶಃ ಈ ಚರ್ಚೆಯ ಅತ್ಯಂತ ಪ್ರಮುಖ ಭಾಗ.
ಹೌದು, let them ಥಿಯರಿಯು ಕೇವಲ ಇತರರ ಬಗ್ಗೆ ಮಾತ್ರ ಅಲ್ಲ, ಅದು let your self theory ಕೂಡ ಹೌದು.
ಅಂದ್ರೆ?
ನಮ್ಮನ್ನ ನಮ್ಮ ಪಾಡಿಗೆ ಬಿಡುವ ಸಿದ್ಧಾಂತ.
ಹೌದು, ಇದು ಒಂದು ಪ್ರಮುಖ ಪ್ರಶ್ನೆಯನ್ನ ಹುಟ್ಟುಹಾಕುತ್ತೆ. ನಾವು ಬೇರೆಯವರಿಗೆ ತೋರ್ಸೋ ಈ ಸಹನೆಯನ್ನ, ಈ ಅವಕಾಶವನ್ನ ನಮ್ಮ ಮೇಲೆ ನಾವ್ಯಾಕೆ ತೋರ್ಸ್ಬಾರ್ದು?
ಇದು ಬಹಳ ಆಳವಾದ ಯೋಚನೆ. ನಮ್ಮನ್ನ ನಮ್ಮ ಪಾಡಿಗೆ ಬಿಡೋದು ಅಂದ್ರೆ ಏನು?
ಅಂದ್ರೆ ಗಿಲ್ಟ್ ಫೀಲಿಂಗ್ ಇಲ್ದೆ ರೆಸ್ಟ್ ಮಾಡೋಕೆ ನಮಗೆ ನಾವೇ ಅವಕಾಶ ಕೊಡೋದು. Let your self rest. ಯಾವಾಗ್ಲೂ ಪ್ರೊಡಕ್ಟಿವ್ ಆಗಿರ್ಬೇಕು ಅನ್ನೋ ಪ್ರೆಷರ್ನಿಂದ ಹೊರಬರೋದು.
ನಮ್ಮದೇ ಸ್ಪೀಡಿನಲ್ಲಿ ಬೆಳೆಯೋಕೆ ನಮ್ಗೆ ನಾವೇ ಅವಕಾಶ ಕೊಡೋದು. Let yourself grow at your own pace. ಎಲ್ಲರೂ ಒಂದೇ ಸ್ಪೀಡಲ್ಲಿ ಯಶಸ್ಸನ್ನ ಮುಟ್ಟಲ್ಲ.
ತಪ್ಪುಗಳನ್ನು ಮಾಡೋಕೆ ನಮ್ಗೆ ನಾವೇ ಅನುಮತಿ ಕೊಡೋದು. Let yourself make mistakes. Perfect ಆಗಿರ್ಲೇಬೇಕು ಅನ್ನೋ ಗೀಳನ್ನ ಬಿಡೋದು ಮತ್ತು ಕೆಲವೊಮ್ಮೆ ಇಲ್ಲ ಅಂತ ಹೇಳೋದು ಕಲಿಯೋದು. ಎಲ್ಲರನ್ನೂ ಖುಷಿಪಡಿಸೋ ಜವಾಬ್ದಾರಿ ನಮ್ಮ ಮೇಲ್ ಇಲ್ಲ ಅಂತ ಒಪ್ಕೊಳ್ಳೋದು.
ಹೌದು, ಕೆಲವು ಜನರಿಂದ ಅಥವಾ ಕೆಲವು ಪರಿಸ್ಥಿತಿಗಳಿಂದ ದೂರ ಸರಿಯೋಕೆ ನಮಗೆ ನಾವೇ ಅವಕಾಶ ಮಾಡಿಕೊಡೋದು. Let yourself walk away. ಇತರರನ್ನ control ಮಾಡೋದನ್ನ ಬಿಡೋದು ಸ್ವಾತಂತ್ರ್ಯ ಆದರೆ, ನಮ್ಮ ಮೇಲಿರೋ ಅನಗತ್ಯ ಕಠಿಣ ಕಂಟ್ರೋಲನ್ನ ಬಿಡೋದು ಕೂಡ ಅಷ್ಟೇ ದೊಡ್ಡ ಸ್ವಾತಂತ್ರ್ಯ.
ವಾವ್!
ಇವೆರಡೂ ಸೇರಿದಾಗ ಒಂದು ಕಂಪ್ಲೀಟ್ ಇಮೋಷನಲ್ ಬ್ಯಾಲೆನ್ಸ್ ಸಾಧ್ಯ ಆಗುತ್ತೆ.
ಹಾಗಾದ್ರೆ ಈ ಸಿದ್ಧಾಂತದ ನಿಜವಾದ ಶಕ್ತಿ ಇರೋದು ಬೇರೆಯವರನ್ನ ಬಿಟ್ಟುಬಿಡೋದ್ರಲ್ಲಲ್ಲ, ಬದಲಾಗಿ ನಮ್ಮದೇ ನಿರೀಕ್ಷೆಗಳ ಜೈಲಿನಿಂದ ನಮ್ಮನ್ನ ನಾವು ಬಿಡುಗಡೆ ಮಾಡ್ಕೊಳ್ಳೋದ್ರಲ್ಲಿ. ಇದುವೇ ಅತಿದೊಡ್ಡ ಸ್ವಾತಂತ್ರ್ಯ.
ಅದ್ಭುತವಾಗಿ ಹೇಳ್ದ್ರಿ. ಅದೇ ಇದರ ತಿರುಳು. ಇದು ಯಾವುದೋ ಕಾಂಪ್ಲೆಕ್ಸ್ ಸೈಕಾಲಜಿಕಲ್ ಫ್ರೇಮ್ವರ್ಕ್ ಅಲ್ಲ, ಬದಲಿಗೆ ಇದು ವಾಸ್ತವಕ್ಕೂ ನಮ್ಮ ನಿರೀಕ್ಷೆಗಳಿಗೂ ನಡುವೆ ಒಂದು ಹೆಲ್ದಿ ಗ್ಯಾಪ್ ಕ್ರಿಯೇಟ್ ಮಾಡೋ ಒಂದು ಸಿಂಪಲ್ ವಾಕ್ಯ.
ಇದರ ಅಂತಿಮ ಫಲಿತಾಂಶ ಅಂದ್ರೆ ಜೀವನ ಸ್ವಲ್ಪ ಹಗುರ, ಶಾಂತ ಮತ್ತು ಹೆಚ್ಚು ಪ್ರಾಮಾಣಿಕವಾಗುತ್ತೆ. ಯಾಕಂದ್ರೆ ನಾವು ಹೋರಾಡೋದನ್ನ ನಿಲ್ಸಿ ಗಮನಿಸೋದನ್ನ ಶುರು ಮಾಡ್ತೀವಿ. ಆಗ ನಮ್ಗೆ ಉತ್ತಮ ನಿರ್ಧಾರಗಳನ್ನ ತಗೊಳ್ಳೋಕೆ ಆಗುತ್ತೆ.
ಹೌದು. ಅಂತಿಮವಾಗಿ ಇದರ ಮುಖ್ಯ ಸಂದೇಶ ಅಂದ್ರೆ ಇದು ಕಂಟ್ರೋಲ್, ನಿರಾಶೆ ಮತ್ತೆ ಭಾವನಾತ್ಮಕ ಬಳಲಿಕೆಯಿಂದ ಸಿಗೋ ಸ್ವಾತಂತ್ರ್ಯದ ಬಗ್ಗೆ. ನಾವು ಇತರರನ್ನ ಅವರ ಪಾಡಿಗೆ ಬಿಟ್ಟಾಗ ನಾವು ನಿಜವಾಗಿ ನಮ್ಮ ಸ್ವಂತ ಜೀವನದ ಚುಕ್ಕಾಣಿಯನ್ನ ನಮ್ಮ ಕೈಗೆ ತಗೊಳ್ತೀವಿ.
ಈ ಚರ್ಚೆ ಬಹಳಷ್ಟು ಸ್ಪಷ್ಟತೆಯನ್ನ ನೀಡಿದೆ.
ಹಾಗಾದ್ರೆ ಕೇಳುಗರಿಗೆ ಆಲೋಚಿಸಲು ಒಂದು ಅಂತಿಮ ಪ್ರಚೋದನಾಕಾರಿ ಆಲೋಚನೆಯನ್ನು ನೀಡಲು ಇಷ್ಟಪಡ್ತೀನಿ. ಇತರರನ್ನು ನಿಯಂತ್ರಿಸುವ ಪ್ರಯತ್ನವನ್ನು ಬಿಟ್ಟುಬಿಟ್ಟಾಗ ನಮ್ಮ ಸ್ವಂತ ಜೀವನದಲ್ಲಿ ನಾವು ನಿಯಂತ್ರಿಸಿ ಸುಧಾರಿಸಬಹುದಾದ ಮೊದಲ ವಿಷಯ ಯಾವುದು?